ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೇನ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಕೆಲವರು ಊಟ ಮಾಡ್ತಾರೆ, ಆಹಾರವನ್ನು ಸೇವನೆ ಮಾಡ್ತಾರೆ, ತಕ್ಷಣ ಹೊಟ್ಟೆ ಹಸಿಯುತ್ತೆ. ಕ್ಲಿನಿಕ್ಕಿಗೆ, ಹಾಸ್ಪಿಟಲಿಗೆ ಬರ್ತಾರೆ, ಡಾಕ್ಟ್ರೇ ನಾವು ಊಟ ಮಾಡಿರ್ತೀನಿ, ಊಟ ಮಾಡಿ ಕೈ ತೊಳೆದು ಕೈ ಒಣಗಕ್ಕೆ ಇನ್ನೂ ಆಗಿರಲ್ಲ, ಅಷ್ಟೊತ್ತಿಗೆ ಪದೇ ಪದೇ ಮೇಲಿನ ಮೇಲೆ ಹೊಟ್ಟೆ ಹಸುವಾಗುತ್ತೆ, ಊಟ ಏನಾರು ತಿನ್ನಬೇಕು ಏನಾರು ತಿನ್ನಬೇಕು ಅನಿಸುತ್ತೆ ಅಂತ ಬರ್ತಾರೆ. ಈ ಒಂದು ಕಾರಣಕ್ಕೆ ಅಂದರೆ ನಾವು ಆಹಾರವನ್ನು ಸೇವಿಸಿದ ತಕ್ಷಣ ಕೆಲವೇ ಸಮಯದಲ್ಲಿ ಪುನಃ ಹೊಟ್ಟೆ ಹಸುವಾಗೋದು, ಏನಾದರೂ ತಿನ್ನೋದು ಅನ್ನೋದಕ್ಕೆ ಕಾರಣ ಏನು, ಅದಕ್ಕೆ ಯಾವ ರೀತಿ ನಾವು ಅದನ್ನು ಕಂಡಿಡ್ಕೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಮ್ಮೊಡನೆ ನಾನು ಹಂಚ್ಕೋತೀನಿ. ಇದಕ್ಕೆ ಪ್ರಮುಖವಾದ ಕಾರಣ ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡೋದಕ್ಕೆ ಹೈಪರ್ಫೇಜಿಯಾ ಅಂತಾರೆ ಅಥವಾ ಪಾಲಿಫೇಜಿಯಾ ಅಂತ ಹೇಳ್ತಾರೆ. ಅಂದರೆ ಆಹಾರ ಸೇವನೆ ಮಾಡಿದ ಕೆಲವೇ ಸಮಯದಲ್ಲಿ ಪುನಃ ಆಹಾರ ಸೇವನೆ ಮಾಡಬೇಕು ಅನ್ಸೋದು, ಹೊಟ್ಟೆ ತುಂಬ್ದಂಗೆ ಅನಿಸಿರೋದಿಲ್ಲ. ಈ ಒಂದು ಸಮಸ್ಯೆಗೆ ಕಾರಣ ಏನು ಅಂತಂದರೆ ಹಲವಾರು ಕಾರಣಗಳಿದೆ. ಇದರಲ್ಲಿ ಪ್ರಮುಖವಾಗಿ ನಾವು ತೆಗೆದುಕೊಳ್ತಕ್ಕಂಥ ಆಹಾರದಲ್ಲಿ ಪ್ರೋಟೀನ್ ಹಾಗೂ ಫೈಬರ್ ಅಂಶ ಇರತಕ್ಕಂಥ ಆಹಾರ ಪದಾರ್ಥಗಳನ್ನ ಕಡಿಮೆ ಸೇವನೆ ಮಾಡೋದು ಹಾಗೂ ಕಾರ್ಬೋಹೈಡ್ರೇಟ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚು ಸೇವನೆ ಮಾಡೋದ್ರಿಂದ ಪದೇ ಪದೇ ಮೇಲಿನ ಮೇಲೆ ಊಟ ಮಾಡೋಣ, ಏನಾದರೂ ಆಹಾರ ಸೇವನೆ ಮಾಡೋಣ ಅಂತ ಅನಿಸ್ತದೆ. ಯಾಕೆಂದರೆ ಪ್ರೋಟೀನ್ ಹಾಗೂ ಫೈಬರ್ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಇದು ನಮ್ಮ ದೇಹದಲ್ಲಿ ಡೈಜೆಷನ್ ಪ್ರೋಸೆಸ್ನ ನಿಧಾನವಾಗಿ ಮಾಡ್ತದೆ, ಜೊತೆಗೆ ಹೊಟ್ಟೆ ತುಂಬಿದಂಥ ನಮಗೆ ಫೀಲ್ ಇರ್ತದೆ. ಆದರೆ ಕಾರ್ಬೋಹೈಡ್ರೇಟ್ಸ್ನ ನಾವು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಇದು ಬೇಗನೆ ಡೈಜೆಷನ್ ಆಗುತ್ತೆ, ಪುನಃ ನಮಗೆ ಹೊಟ್ಟೆ ಹಸುವಾಗುವಂಥ ಒಂದು ಅನುಭವ ನಮಗೆ ಬರ್ತದೆ. ಆದ್ದರಿಂದ ನಮ್ಮ ದೇಹದಲ್ಲಿ ಎರಡು ರೀತಿಯ ಹಾರ್ಮೋನ್ ಇದೆ, ಒಂದು ಗೆರ್ಲಿನ್ ಹಾಗೂ ಇನ್ನೊಂದು ಲೆಪ್ಟಿನ್. ಗೆರ್ಲಿನ್ ಹಾರ್ಮೋನ್ ಅಂತಂದರೆ ಇದು ನಮಗೆ ಹೊಟ್ಟೆ ಹಸುವನ್ನು ಮಾಡ್ತಕ್ಕಂತಹ ಹಾರ್ಮೋನು. ಲೆಪ್ಟಿನ್ ಹಾರ್ಮೋನ್ ಅಂತಂದರೆ ಹೊಟ್ಟೆ ತುಂಬಿದಂಥ ಒಂದು ಅನುಭವವನ್ನು ಕೊಡ್ತಕ್ಕಂಥ ಹಾರ್ಮೋನು. ಈ ಪ್ರೋಟೀನ್ ಹಾಗೂ ಫೈಬರ್ ಅಂಶ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ತಗೊಂಡ್ರೆ, ಪ್ರೋಟೀನ್ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳು ವೆಜಿಟೇಬಲ್ಸು ಹಾಗೂ ಸಲಾಡ್ಸು ಹಾಗೂ ಈ ಪ್ರೋಟೀನ್ ರಿಚ್ ಇರ್ತಕ್ಕಂತಹ ಮೊಟ್ಟೆ, ಮೀನು, ಈ ಆಹಾರ ಪದಾರ್ಥಗಳನ್ನ, ಅದರ ಜೊತೆಗೆ ಹಾಲು, ಹಾಲಿನ ಪದಾರ್ಥಗಳು, ಈ ಪದಾರ್ಥಗಳನ್ನ ಹಾಗೂ ಡ್ರೈ ಫ್ರೂಟ್ಸು, ಹಣ್ಣುಗಳು ಇದನ್ನು ತಗೊಳ್ಳೋದ್ರಿಂದ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ. ಈ ಪ್ರೋಟೀನ್ ನಮಗೆ ಲೆಪ್ಟಿನ್ ಅಂತ ಏನು ಹೇಳಿದೆ ಒಂದು ಹಾರ್ಮೋನು, ಈ ಹಾರ್ಮೋನ್ನ ಸೆಟೈಟಿ ಹಾರ್ಮೋನ್ ಅಂತಂದರೆ ಹೊಟ್ಟೆ ತುಂಬಿದಂಥ ಅನ್ನ ಇದನ್ನು ಸ್ಟಿಮ್ಯುಲೇಟ್ ಮಾಡ್ತದೆ.
ಹಾಗೂ ಎರಡನೇ ಒಂದು ಕಾರಣ ಏನು ಅಂತಂದರೆ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಅಂತಂದರೆ ಅತಿಯಾದ ಒಂದು ಕೇಕ್ ಅಥವಾ ಸಿಹಿ ಇರ್ತಕ್ಕಂಥ ಪದಾರ್ಥಗಳನ್ನ ಸೇವನೆ ಮಾಡೋದು, ಪೇಸ್ಟ್ರಿಗಳನ್ನ ಹಾಗೂ ಈ ಒಂದು ಜಂಕ್ ಫುಡ್ಸ್ಗಳನ್ನ ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ, ಸ್ವೀಟ್ ಇರ್ತಕ್ಕಂತಹ, ಶುಗರ್ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ನ ನಾವು ಹೆಚ್ಚು ಸೇವನೆ ಮಾಡೋದ್ರಿಂದ ತಕ್ಷಣ ಜೀರ್ಣ ಆಗ್ತದೆ ಹಾಗೂ ಹೊಟ್ಟೆ ಹಸಿವಾಗ್ತದೆ. ಹೊಟ್ಟೆ ಹಸಿವು ಆಗ್ತದ ತಕ್ಷಣವೇ ಏನು ಮಾಡ್ತಾರೆ ಅಂದರೆ ನಾವು ಆಹಾರ ಪದಾರ್ಥಗಳನ್ನ ಮೇಲಿಂದ ಮೇಲೆ ತಗೊಳ್ಳೋದ್ರಿಂದ ಬ್ಲಡ್ ಶುಗರ್ ಜಾಸ್ತಿ ಆಗ್ತದೆ. ಬ್ಲಡ್ ಶುಗರ್ ಜಾಸ್ತಿ ಆದ ತಕ್ಷಣ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತದೆ. ಇನ್ಸುಲಿನ್ ಪ್ರೊಡಕ್ಷನ್ ಆಗೋದು ಏನು ಮಾಡ್ತದೆ, ಅದು ಬ್ಲಡ್ ಗ್ಲೂಕೋಸ್ ಲೆವೆಲ್ನ ಕಡಿಮೆ ಮಾಡ್ತದೆ. ಇನ್ಸುಲಿನ್ನ ಕಡಿಮೆ ಮಾಡಿದ ತಕ್ಷಣ ಕೆಲವೊಂದು ಬಾರಿ ಹೈಪೋಗ್ಲೈಸಿಮಿಯಿಂದ ಶುಗರ್ ಲೆವೆಲ್ ಕಡಿಮೆ ಆದ ತಕ್ಷಣ ಹೆಚ್ಚು ತಿನ್ನಬೇಕು ಅಂತ ಅನಿಸ್ತದೆ. ಆದ್ದರಿಂದ ಈ ಒಂದು ಕಾರಣ, ಇದರಿಂದ ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಆಹಾರದಲ್ಲಿ ಒಂದು ನಿಯಮಿತವಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ನಿಧಾನವಾಗಿ ಸೇವನೆ ಮಾಡಬೇಕಾಗ್ತದೆ. ಕೆಲವೊಬ್ಬರು ಆತ್ರದಲ್ಲಿ ಆಹಾರ ತಿಂದ್ಬಿಡ್ತಾರೆ. ಅತಿಯಾಗಿ ವೇಗದಿಂದ ಅಥವಾ ಬೇಗ ಬೇಗನೆ ಗಬಗಬನೆ ಆಹಾರ ಸೇವನೆ ಮಾಡೋದ್ರಿಂದ ಈ ಒಂದು ಹೊಟ್ಟೆ ಹಸಿವು ಪದೇ ಪದೇ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ನಿದ್ದೆ, ಸಮಯಕ್ಕೆ ಸರಿಯಾಗಿ ನಿದ್ದೆ, ದಿನಕ್ಕೆ ಕನಿಷ್ಠ ಒಂದು 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡದೇ ಇದ್ದರೆ ದೇಹದಲ್ಲಿ ನಾನೇನೀಗ ಹೇಳಿದೆ ಗೆರ್ಲಿನ್ ಅಂತ ಏನು ಹಾರ್ಮೋನ್ ಇದೆ, ಇದು ಹಾರ್ಮೋನ್ ಜಾಸ್ತಿ ಆಗ್ತದೆ, ಹೊಟ್ಟೆ ಹಸಿವು ಜಾಸ್ತಿ ಮಾಡ್ತದೆ. ಯಾವಾಗ ನಿಮಗೆ ನಿದ್ದೆ ಕಡಿಮೆ ಆಗಿರ್ತದೋ ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ಈ ಆ್ಯಂಗ್ಸೈಟಿ, ಟೆನ್ಷನ್ನು, ಒತ್ತಡ ಇದ್ದ ಸಂದರ್ಭದಲ್ಲೂ ನಿಮಗೆ ಮೇಲಿಂದ ಮೇಲೆ ಹೊಟ್ಟೆ ಹಸಿವು ಆಗೋ ಸಂದರ್ಭಗಳು ಹೆಚ್ಚು. ಹಾಗೂ ಡಿಹೈಡ್ರೇಷನ್ ಅಂದರೆ ನೀರಿನ ಅಂಶ ದೇಹದಲ್ಲಿ ಕಡಿಮೆ ಇದ್ದರೆ, ನಾವು ಸರಿಯಾಗಿ ನಾವು ಪಾನೀಯಗಳನ್ನ, ನೀರನ್ನು ನಾವು ಕುಡಿತಲೇ ಇದ್ದರೆ ಹೊಟ್ಟೆ ಹಸಿವಾಗೋ ಸಾಧ್ಯತೆಗಳಿರ್ತದೆ. ಇದರ ಜೊತೆಗೆ ನಮಗೆ ಕೆಲವೊಂದು ಬಾರಿ ನಮಗೂ ಜಡ್ಜ್ ಮಾಡೋದಿಲ್ಲ, ಅಂದರೆ ಆಹಾರ ಹೊಟ್ಟೆ ಹಸಿವಾಗಿದೆಯೋ ಬಾಯಾರಿಕೆ ಆಗಿದೆಯೋ ಗೊತ್ತಾಗ್ದಲೇ ನಾವು ಕೆಲಸದ ಒತ್ತಡದಲ್ಲಿ ಹೊಟ್ಟೆ ಹಸಿವಾಗಿದ್ದ ಸಂದರ್ಭದಲ್ಲೂ ನೀರು ಕುಡಿಯೋದು, ಕಾಫಿನೋ ಟೀನೋ ಕುಡಿದ್ಬಿಟ್ಟು ಆ ಆಹಾರದ ಸಮಯನ, ಭೋಜನ ಸಮಯನ ಮುಂದೂಡ್ತೀವಿ. ಆ ಮುಂದೂಡಿದ ಸಮಯದಲ್ಲಿ ನಮಗೆ ಹೆಚ್ಚು ಹೆಚ್ಚು ಪದೇ ಪದೇ ಆಹಾರವನ್ನು ಸೇವನೆ ಮಾಡಬೇಕು ಅಂತಂತ ಬರ್ತದೆ. ಇದ್ರ ಜೊತೆಗೆ ಮಕ್ಕಳಲ್ಲಿ ಬೆಳೆಯುವ ಒಂದು ವಯಸ್ಸಿನಲ್ಲಿ ಹೆಚ್ಚು ಹೆಚ್ಚು ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡ್ತಾರೆ. ಆದರೆ ಅಂಥ ಒಂದು ಸಮಯದಲ್ಲಿ ಮಕ್ಕಳು ಬೆಳೀತಾರೆ, ಅಂದರೆ ವರ್ಟಿಕಲ್ಲಾಗಿ ಬೆಳೀತಾರೆ. ಆದರೆ ನಾವೇನು ಮಾಡ್ತೀವಿ, ದೊಡ್ಡವರಾದ ನಂತರ ಬೆಳವಣಿಗೆ ಎಲ್ಲ ಆದ ನಂತರ ನಾವು ಕೆಲಸದ ಒತ್ತಡದಲ್ಲಿ ಅಥವಾ ಇನ್ಯಾವುದೋ ಒಂದು ಇದರಲ್ಲಿ ಬರೀ ಕಾರ್ಬೋಹೈಡ್ರೇಟ್ಸ್ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಾವು ವರ್ಟಿಕಲ್ಲಾಗಿ ಬೆಳೆಯಲ್ಲ, ಹಾರಿಜೆಂಟಲ್ ಆಗಿ ಬೆಳಿತೀವಿ. ಅಂತಂದರೆ ನಮ್ಮ ಒಬೆಸಿಟಿ ಜಾಸ್ತಿ ಆಗ್ತದೆ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ ಹಾಗೂ ತೂಕ ಜಾಸ್ತಿ ಆಗ್ತದೆ. ಇದರ ಜೊತೆಗೆ ಈ ಕೆಲವೊಂದು ಈ ಒಂದು ಮೆಡಿಕಲ್ ಕಂಡೀಷನ್ಗಳು ಅಂತಂದರೆ ಹೈಪರ್ ಥೈರಾಯ್ಡಿಸಮ್, ಥೈರಾಯ್ಡಿನ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಹೊಟ್ಟೆ ಹಸಿವಾಗ್ತದೆ. ಹಾಗೂ ಡಯಾಬಿಟಿಸ್ ಮೆಲಿಟಸ್ ಅಂತಂದರೆ ಸಕ್ಕರೆ ಕಾಯಿಲೆ ಇದ್ದ ಸಂದರ್ಭದಲ್ಲೂ ಮೇಲಿಂದ ಮೇಲೆ ಹೊಟ್ಟೆ ಹಸುವಾಗ್ತದೆ. ಆದ್ದರಿಂದ ಈ ಹೊಟ್ಟೆ ಹಸುವಾಗಲು ಕಾರಣ ಏನು, ಮೇಲಿಂದ ಮೇಲೆ ಹೊಟ್ಟೆ ಹಸುವಾಗಲು ಕಾರಣ ಏನು ಅಂತಂದರೆ ನಾವು ತೆಗೆದುಕೊಂಡಂಥ ಆಹಾರ ಹಾಗೂ ವಿಹಾರ. ಅದರ ಜೊತೆಗೆ ವಿಹಾರದಲ್ಲಿ ಏನು ಅಂತಂದರೆ ಅತಿಯಾದ ಒಂದು ವ್ಯಾಯಾಮ ಮಾಡೋದು, ಎಕ್ಸಸೈಸ್ ಜಾಸ್ತಿ ಮಾಡೋದು, ಹಾಗೂ ಈ ಆಹಾರದಲ್ಲಿ ಹಾಗೂ ಪಾನೀಯಗಳಲ್ಲಿ ಮದ್ಯಪಾನ, ಅತಿಯಾಗಿ ಮದ್ಯಪಾನ ಮಾಡೋದ್ರಿಂದ, ಕೆಲವೊಂದು ಮೆಡಿಸಿನ್ಸ್ಗಳು ಅಂತಂದರೆ ಕಾರ್ಟಿಕೋಸ್ಟೀರಾಯ್ಡ್ಸ್, ಈ ಸ್ಟೀರಾಯ್ಡ್ ಮೆಡಿಸಿನ್ಸ್ಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ಹೊಟ್ಟೆ ಹಸಿವು ಮೇಲಿಂದ ಮೇಲೆ ಆಗ್ತದೆ. ಅದರ ಜೊತೆಗೆ ಸೈಪ್ರೋಹೆಪ್ಟಡಿನ್ ಅಂತಂದರೆ ಹೊಟ್ಟೆ ಹಸಿವಾಗ್ತಕ್ಕಂತಹ ಒಂದು ಔಷಧಿಗಳನ್ನ ಹೆಚ್ಚು ನಾವು ಸೇವನೆ ಮಾಡೋದ್ರಿಂದ ಮೇಲಿಂದ ಮೇಲೆ ಹೊಟ್ಟೆ ಹಸಿವಾಗ್ತದೆ. ಅದ್ರ ಜೊತೆಗೆ ಟ್ರೈಸೈಕ್ಲಿಕ್ ಆ್ಯಂಟಿ ಡಿಪ್ರೆಸೆಂಟ್ಸ್ ಅಂತಂದರೆ ಮನಸ್ಸಿನ ಹಾಗೂ ಕಾಯಿಲೆಗಳಿಗೆ ಕೊಡ್ತಕ್ಕಂತಹ ಒಂದು ಔಷಧಿಗಳನ್ನ ಹೆಚ್ಚು ಸೇವನೆ ಮಾಡೋದ್ರಿಂದ ಹೊಟ್ಟೆ ಹಸಿವು ಹೆಚ್ಚಾಗ್ತದೆ. ಹಾಗೂ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಹೊಟ್ಟೆ ಹಸಿವಾಗಲು, ಮೇಲಿನ ಮೇಲೆ ಹೊಟ್ಟೆ ಹಸಿವಾಗಲು ಕಾರಣಗಳೇನೇನು ಅಂತ ತಿಳಿಸ್ಕೊಟ್ಟಿದ್ದೀನಿ. ಪ್ರಮುಖವಾಗಿ ಫೈಬರ್ ಹಾಗೂ ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕಡಿಮೆ ಸೇವನೆ ಮಾಡ್ತಕ್ಕಂಥದ್ದು, ಕಾರ್ಬೋಹೈಡ್ರೇಟ್ಸ್ ಹಾಗೂ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡ್ತಕ್ಕಂತಹದ್ದು, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡ್ದಲೇ ಇರ್ತಕ್ಕಂತಹದ್ದು, ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಒತ್ತಡ ಇದ್ದ ಸಂದರ್ಭದಲ್ಲಿ ಹಾಗೂ ಮದ್ಯಪಾನ, ಧೂಮಪಾನ ಅತಿಯಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾಗೂ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್, ಈ ಒಂದು ಸಿಹಿ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಈ ಎಲ್ಲ ಕಾರಣಗಳಿಂದ, ಅದರ ಜೊತೆಗೆ ಮೆಡಿಕಲ್ ಕಂಡೀಷನ್ ಯಾವ್ಯಾವ್ದು ಹೇಳಿದೆ, ಈ ಒಂದು ಸಂದರ್ಭದಲ್ಲಿ ಅತಿಯಾಗಿ ಹೊಟ್ಟೆ ಹಸಿವಾಗ್ತದೆ. ಇದರ ಜೊತೆಗೆ ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಹೊಟ್ಟೆ ಹಸಿವಾಗ್ತದೆ ಹಾಗೂ ಸಕ್ಕರೆ ಕಾಯಿಲೆ ಇದ್ದ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಹೊಟ್ಟೆ ಹಸಿವಾಗ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾನು ಈಗ ಹೇಳಿದ ಲಕ್ಷಣಗಳನ್ನ, ನಾನು ಹೇಳಿದ ಕಾರಣಗಳನ್ನ ತಿಳ್ಕೊಂಡು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಹೊಟ್ಟೆ ಹಸಿವಾಗ್ತಾ ಇದ್ದರೆ ಅದಕ್ಕೆ ಮೇನ್ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಹತ್ತಿರವಿರ್ತಕ್ಕಂಥ ವೈದ್ಯರನ್ನು ಸಂಪರ್ಕ ಮಾಡಿ, ಯಾವ ಕಾರಣದಿಂದ ನಿಮಗೆ ಮೇಲಿಂದ ಮೇಲೆ ಹೊಟ್ಟೆ ಹಸಿವಾಗ್ತಾ ಇದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಸೂಕ್ತ ಸಲಹೆ ಸೂಚನೆಯನ್ನು ನೀವು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.